ಸ್ವಲ್ಪ ಸಣ್ಣದಾಗೆ ಕಟ್ಕೊಂಡಿದ್ದೀನಿ. ಮುಟ್ಟಿದ್ರೂ ಕೂಡ ಹೀಗೆ ಸಾಫ್ಟ್ ಆಗ್ತಾ ಇದೆ ಉಂಡೆ, ಒಡ್ಕೊಳ್ಳೋದಿಲ್ಲ ಇದು. ಮತ್ತೆ ನೋಡಿ, ನಿಮಗೆ ಎರಡು ಕೈ ಸಹಾಯ ಕೂಡ ಬೇಡ, ಒಂದೇ ಕೈನಲ್ಲಿ ಈ ರೀತಿಯಾಗಿ ಮಾಡ್ಕೊಂಬಿಡ್ಬೋದು. ರವೆ ಉಂಡೆ ರೆಡಿ ಆಯಿತು. ಬೆಲ್ಲ ಹಾಕಿ ಮಾಡಿರುವಂಥ ರವೆ ಉಂಡೆ ರೆಡಿಯಾಗಿದೆ. ಎಲ್ಲರೂ ಕೂಡ ಇದನ್ನು ತಿನ್ಬೋದು. ಮತ್ತು ತುಂಬ ಈಸಿ ಕೂಡ ಇದೆ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಕಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ರೆಸಿಪಿ ಕೂಡ ನಿಮಗೆ ಬೇಗ ರೀಚ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. Thank you.